ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ನಮ್ಮ ನರೇಂದ್ರ ಮೋದಿಯವರು ಹೋದ ಕಡೆ ಬಂದ ಕಡೆ ಮತ್ತೆ ಪಾಕಿಸ್ತಾನದ ವಿರುದ್ಧ ಧ್ವನಿಯನ್ನು ಬಹಳ ಜೋರಾಗಿ ಎತ್ತಾ ಇದ್ದಾರೆ. ತುಂಬ ರೋಷಾವೇಶದಿಂದ ಮಾತನಾಡೋಕ್ಕೆ ಶುರು ಮಾಡಿದ್ದಾರೆ.
तो सोचिए, जम्मू कश्मीर के पहलगाम में आतंकवादियों ने जो कुछ किया, क्या भारत चुप बैठ सकता है? क्या मोदी चुप बैठ सकता है?
ಪಾಕಿಸ್ತಾನ ಏನಾದರೂ ಇದೇ ರೀತಿ ಮುಂದುವರೆದರೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಅನ್ನುವಂಥ ಮಾತುಗಳನ್ನು ಮಾತನಾಡಿದ್ದಾರೆ. ಅಫ್ಕೋರ್ಸ್ ಮೋದಿ ಹೇಳ್ದ ಹಾಗೆ ನಮ್ಮ ದೇಶ ಸುಮ್ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ಏನು ಪೆಹಲ್ಗಾಮಲ್ಲಿ ಸಾವಾಗಿದ್ದು ಸಾಮಾನ್ಯ ಭಾರತೀಯ ನಾಗರಿಕರದ್ದು 28 ಕುಟುಂಬಗಳು ಈಗ ಬೀದಿಗೆ ಬಂದಿದ್ದಾವೆ. ಹೀಗಿದ್ದಾಗ ನಾವು ಸುಮ್ಮನೆ ಇರೋದಕ್ಕೆ ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ಇನ್ನೊಂದು ಮಾತನ್ನು ಹೇಳಿದರು ನಮ್ಮ ಮೋದಿಜಿಯವರು, ಅದನ್ನು ಒಂದ್ಸರಿ ಕೇಳಿ.
तिरंगे की आन बान शान का जरा सोचिए, बाल बच्चों के सामने पिता को गोली मार दी। आज भी वो तस्वीरें देखते हैं तो खून खौल जाता है। आतंकवादियों ने।
ಈ ಘಟನೆಗಳನ್ನು ನೆನೆಸ್ಕೊಂಡ್ರೆ ರಕ್ತ ಕುದಿಯುತ್ತೆ ಅನ್ನೋ ಮಾತುಗಳನ್ನು ಅಗ್ರೆಸಿವ್ ಆಗಿ ಮಾತನಾಡಿದರು. ಒಂದು ಸಣ್ಣ ಲಾಜಿಕ್ ಇರುವಂತಹ ಪ್ರಶ್ನೆ, ಈ ಕುದಿದಂಥ ರಕ್ತದ ಜೊತೆ ನಮ್ಮ ವಿಶ್ವಗುರು ಜೊತೆ ಬೇರೆ ದೇಶಗಳು ಅಂದರೆ ನಮ್ಮ ಪಕ್ಕದಲ್ಲೇ ಇರತಕ್ಕಂಥ ದೇಶಗಳು ಯಾಕೆ ನಿಂತಿಲ್ಲ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಕೇಂದ್ರದ ವಿರೋಧ ಪಕ್ಷವೂ ಕೂಡ ಇದೇ ಮಾತನ್ನು, ಇದೇ ಪ್ರಶ್ನೆಯನ್ನೇ ಎತ್ತಿ ಮುಂದೆ ಇಟ್ಟಿದ್ದು. ಇರಲಿ, ಈ ಟೈಮಲ್ಲಿ ಆದಂತಹ ಇನ್ನೊಂದು ಬೆಳವಣಿಗೆ ಅಂತಂದರೆ ಇಂಡಿಯಾದಿಂದ ಒಂದಷ್ಟು ದೇಶಗಳಿಗೆ All Party Delegation ಟೀಮ್ ಅಂತ 7 ತಂಡಗಳನ್ನು ರೆಡಿ ಮಾಡಿ ಅವರನ್ನು ಒಂದಷ್ಟು ಇಂಪಾರ್ಟೆಂಟ್ ಕೀ ಪಾರ್ಟ್ನರ್ಸ್ ಕಂಟ್ರಿಗಳಿಗೆ ಅಂತ ಏನು ಕರಿತೀವಿ ನಾವು, ಅವುಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ಇಂಡಿಯಾದಿಂದ ಒಂದು ಮೆಸೇಜ್ ಪಾಸ್ ಮಾಡುವಂತಹ ಅವಶ್ಯಕತೆ ಇತ್ತು. ಝೀರೋ ಟಾಲರೆನ್ಸ್ ಅಗೇನೆಸ್ಟ್ ಟೆರರಿಸಮ್ ಅನ್ನುವಂಥದ್ದನ್ನು ಇಡೀ ಜಗತ್ತಿಗೆ ಇಂಡಿಯಾ ಹೇಳಬೇಕಾದಂಥ ಪರಿಸ್ಥಿತಿಗೆ ಬಂದಿದ್ದರಿಂದ ಈ ಒಂದು ಟೀಮನ್ನು, ಈ ಡೆಲಿಗೇಷನ್ ಟೀಮನ್ನು ಕಳಿಸ್ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವೀಗ ಮಾತನಾಡ್ತಿರುವಂಥ ವಿಚಾರ ಏನಪ್ಪ ಅಂದರೆ, ಈ ಟೀಮ್ ಏನಿದೆಯಲ್ಲ, 7 ತಂಡಗಳೇನಿದ್ದಾವೆ, ಇವರು ಏನಂತ ನಮ್ಮ ದೇಶದ ಬಗ್ಗೆ ಮಾತನಾಡ್ಬೋದು, ನಾವು ಇವರಿಂದ ಯಾವ ವಿಚಾರಗಳನ್ನು ನಿರೀಕ್ಷೆ ಇಟ್ಕೋಬೋದು, ನಿರೀಕ್ಷೆಯನ್ನು ಮಾಡ್ಬೋದು ಅನ್ನುವಂಥದ್ದೇ ಈ ಎಪಿಸೋಡ್ನ ಉದ್ದೇಶ. ಅದಕ್ಕೂ ಮುನ್ನ ನೀವಿನ್ನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಸ್ನೇಹಿತರೆ, ಈಗಾಗಲೇ ಈ ಒಂದು ಟೀಮ್ಗಳು ಬೇರೆ ಬೇರೆ ಇತರ ದೇಶಗಳೇನಿದ್ವು ಅವುಗಳನ್ನು ಏನು ಕೋಆರ್ಡಿನೇಟ್ ಮಾಡಿದ್ರು ಆ ಒಂದು ದೇಶಗಳಿಗೆ ಹೊರಟಿದ್ದಾರೆ. ಕಳೆದ ಇದೇ ಮೇ 21ನೇ ತಾರೀಕು ಸಂಜಯ್ ಕುಮಾರ್ ಝಾ, JDU ಸಂಸದ, ಇವರ ಒಂದು ಡೆಲಿಗೇಷನ್ ಟೀಮ್ ಅಂದರೆ ನಿಯೋಗ ಏನಿತ್ತು ಅದು ಜಪಾನ್ನ ಟೋಕಿಯೋಗೆ ತಲುಪಿತು. Japan, South Korea, Indonesia, Malaysia, Singapore ದೇಶಗಳನ್ನು ಇವರು ವಿಸಿಟ್ ಮಾಡಬೇಕಾಗಿರುವಂಥದ್ದು ಇವ್ರಿಗಿರುವಂಥ ಟಾಸ್ಕ್. ಶ್ರೀಕಾಂತ್ ಏಕನಾಥ್ ಶಿಂದೆ ಶಿವಸೇನೆ ಪಾರ್ಟಿಯವರು ಅವರ ಟೀಮ್ ಜೊತೆ ಮತ್ತು ಇದೇ 22ನೇ ತಾರೀಕು ಅವರು ಸಹ ಅಬುಧಾಬಿಯನ್ನು ರೀಚ್ ಆಗಿದ್ದಾರೆ. Arab Liberia, Democratic Republic of Congo ಅನ್ನುವಂತಹ ದೇಶ ಮತ್ತು ಸಿಯೆರಾ ಲಿಯೋನ್ ಈ ದೇಶಗಳ ಜೊತೆ ಶ್ರೀಕಾಂತ್ ಶಿಂದೆ ಅಂಡ್ ಅವರ ಟೀಮ್ ಏನಿದೆ ಅವರು ಮಾತನಾಡ್ತಾರೆ. ಇನ್ನು ಕಾಂಗ್ರೆಸ್ನ Shashi Tharoor ಇವರು ಮತ್ತು ಇವರ ಟೀಮ್ ಇದೇ ಮೇ 24ಕ್ಕೆ ಹೊರಟಿದ್ರು. ಪನಾಮಾ, ಕೊಲಂಬಿಯಾ, ಬ್ರೆಜಿಲ್ ಮತ್ತು ಅಮೇರಿಕಾ ಈ ದೇಶಗಳನ್ನು, ಈ ಕಂಟ್ರೀಸ್ ಜೊತೆ ಮಾತನಾಡ್ತಾರೆ. ನಮ್ಮ ದೇಶವನ್ನು ಇವರು ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಈ ಟೀಮ್ ಏನಿದೆ ಇಂಡಿಯಾ ಪಾಕ್ ಸಂಬಂಧದ ಬಗ್ಗೆ ಮತ್ತು ಇತ್ತೀಚೆಗೆ ಪಹಲ್ಗಾಮಲ್ಲಿ ಏನೇನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ, ಜೊತೆಗೆ ಪಾಕಿಸ್ತಾನ್ ಹೇಗೆ ಪ್ರಪಂಚದ ಜೊತೆಗೆ ರಿಲೇಷನ್ಶಿಪ್ ಇಟ್ಕೊಂಡಿದೆ ಅನ್ನೋದ್ರ ಬಗ್ಗೆ, ಮತ್ತು ನಾ ಈ ಹಿಂದೆ ಹೇಳ್ದಾಗೇ ಝೀರೋ ಇಂಟಾಲರೆನ್ಸ್ ಬಗ್ಗೆ ಅದರ ಅವು ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಇವರು ಮಾತನಾಡೋಕ್ಕೆ ಹೊರಟಿರುವಂಥ ಈ ಟೀಮ್ಗಳಿವು. ಸೊ ಇಷ್ಟು ವಿಚಾರ ಏನಿದೆ ಇದು ಆಗಲೇಬೇಕಿರುವಂಥದ್ದು. ಮತ್ತು ನಾ ಆಗಲೇ ಹೇಳಿದೆ, ನಾವು ಮಾತನಾಡಲೇಬೇಕಾದಂಥ ಒಂದು ಪರಿಸ್ಥಿತಿಗೆ ಬಂದಿದ್ದೀವಿ. ಸೊ ಮಾತಾಡಲೇಬೇಕಾಗಿದೆ ಅಂತ. ನಾವು ಯಾಕೆ ಇಂಥ ಪರಿಸ್ಥಿತಿಗೆ ಬಂದ್ವಿ ಇದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಅದನ್ನೂ ಮಾತನಾಡೋಣ. ಜೊತೆಗೆ ಈ ಟೀಮ್ ಏನಿದೆ ಆ್ಯಕ್ಚುಯಲ್ ಆಗಿ ಏನು ಮಾಡುತ್ತೆ, ಮತ್ತು ಏನು ಮಾತಾಡುತ್ತೆ, ಏನು ಮಾತಾಡೋಕ್ಕೆ ಇವರು ಹೊರಟಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಾವೀಗ ಮಾತನಾಡಬೇಕಾಗಿರುವಂಥದ್ದು. ಯಾಕೆಂದರೆ ಈ ಡೆಲಿಗೇಷನ್ ಟೀಮ್ ಏನಿದೆ ಇವರು ಏನು ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ಇಡೀ ಇಂಡಿಯಾ ನೋಡಬೇಕಾಗಿದೆ. ಏನನ್ನು ಅಚೀವ್ ಮಾಡಿ ಇವರು ರಿಟರ್ನ್ ಆಗ್ತಾರೆ ಅನ್ನೋದನ್ನು ಇಡೀ ಇಂಡಿಯಾ ಕಾತರದಿಂದ ಕಾಯ್ತಾ ಇದೆ. ಅವರೇನೋ ಮಾತಾಡ್ಕೊಂಡು ಬರ್ತಾರೆ, ಮೋದಿ ಇದಾರಲ್ಲ ಇನ್ನೇನು ಭಯ ನಮಗೆ ಅನ್ನೋ ತಿಕ್ಕಲತನವನ್ನು ಬಿಟ್ಟು ಈ ಒಂದು ವಿಚಾರದಲ್ಲಿ ತುಂಬ ಸೀರಿಯಸ್ ಆಗಿ ನಾವು ಯೋಚನೆ ಮಾಡಬೇಕಾಗತ್ತೆ. ಪೆಹಲ್ಗಾಮ್ ಅಂತ ಒಂದು ಇನ್ಸಿಡೆಂಟ್ ಆದಮೇಲೆ ಆ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಇವರು ಹೊರಟಿರುವಂಥದ್ದು, ಮತ್ತು ನಮ್ಮ ತೆರಿಗೆ ದುಡ್ಡಿಂದ ಇವರು ಹೋಗ್ತಿರುವಂಥದ್ದು, ಭಯೋತ್ಪಾದನೆ ಕೃತ್ಯ ಆದಮೇಲೆ ಹೋಗ್ತಿರುವಂಥ ಒಂದು ವಿಚಾರ ಇದು. ಸೊ ಜನ ಚೂರು ಸೀರಿಯಸ್ ಆಗಿ ಇದನ್ನು ಗಮನಿಸಬೇಕಾಗತ್ತೆ. ತುಂಬ ಇಂಪಾರ್ಟೆಂಟ್ ವಿಚಾರ ಏನಪ್ಪ ಅಂದರೆ ಈ ಡೆಲಿಗೇಷನ್ ಟೀಮ್ ಏನಿದ್ದಾವೆ ಇವರು ಹೋಗ್ತಿರೋದೇ ಇಂಪಾರ್ಟೆಂಟ್ ಕಂಟ್ರೀಸ್ಗೆ ಅಂತ ಹೇಳ್ಬೋದು. ನಮಗೆಲ್ಲ ಒಂದು ವಿಷಯ ನೆನಪಲ್ಲಿ ಇರಬೇಕಿರೋದು, ಪಹಲ್ಗಾಮ್ ಘಟನೆ ಆದಮೇಲೆ ಒಂದೇ ಒಂದು ದೇಶ ಓಪನ್ ಆಗಿ ನಮ್ಮ ಜೊತೆ ನಿಂತಿಲ್ಲ ಅನ್ನುವಂಥ ವಿಚಾರ. ಈ ಡೆಲಿಗೇಷನ್ ಟೀಮ್ ಯಾವ ಯಾವ ದೇಶಗಳಿಗೆ ವಿಸಿಟ್ ಮಾಡ್ತಾರೆ ಅವರೆಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾರಾ ಅಥವಾ ಅವ್ರೇನಾದರೂ ಓಪನ್ ಆಗಿ ನಮ್ಮ ಮುಂದೆ ನಿಲ್ತೀವಿ ಅಂತ ಹೇಳ್ತಾರಾ ಅನ್ನೋದು ಸಹ ನಮಗೆಲ್ರಿಗೂ ಗೊತ್ತಾಗಬೇಕಾಗಿದೆ. ಇಲ್ಲಾಂದರೆ ಇವರು ಹೋಗ್ತಿರೋದ್ರಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ, ಸಣ್ಣ ಪ್ರಯೋಜನವೂ ಕೂಡ ಇಲ್ಲ ಅಂತ ನಾವು ಡಿಸೈಡ್ ಮಾಡಿ ಹೇಳ್ಬೋದು. ಈಗಾಗಲೇ ನೀವು ಇನ್ನೊಂದು ಕಡೆ ಗಮನಿಸಬೇಕು, ಒಂದಷ್ಟು ಸ್ಕ್ರಿಪ್ಟ್ ಕೂಡ ರೆಡಿಯಾಗಿರುತ್ತೆ. ಸೊ ಈಗ ನಾವು ಮಾತನಾಡ್ತಿರುವಂಥ ಪ್ರಶ್ನೆಗಳು ಏನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಬರಿಸಿದ್ರೆ ಮತ್ತೆ ಮೋದಿ ಮುಖಕ್ಕೆ ಟವಲ್ ಸುತ್ಕೊಳ್ಬೇಕಾಗತ್ತೆ ಅಂತ ನಮ್ಮ ಭಜನಾ ಮಂಡಳಿಗಳು, ಏನು BJPಯ ಭಜನಾ ಮಂಡಳಿಗಳು ಇದಾವಲ್ಲ, ಅವರು ಡಿಸೈನ್ ಡಿಸೈನ್ ಆಗಿ ಕಾಗೆ ಹಾರಿಸೋದಕ್ಕೆ ರೆಡಿಯಾಗಿ ಕೂತಿರ್ತಾರೆ. Shashi Tharoor ಅವರು ಬೇರೆ ಈ ಎಂಟೈರ್ ಟೀಮ್ನ ಜವಾಬ್ದಾರಿ ತಗೊಂಡಿರೋದು, ಮತ್ತು ಈತ ಬೇರೆ ಕಾಂಗ್ರೆಸ್. ಇದನ್ನು ನಾವು ಗಮನಿಸಬೇಕು, ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರುವಂಥದ್ದು ಇಲ್ಲೇ ಇರುವಂಥದ್ದು ಪಾಯಿಂಟು. ಪಾಸಿಟಿವ್ ಆದರೆ ಈ BJP team ಏನಿದೆ ಅವರು ತಗೊಳ್ತಕ್ಕಂಥದ್ದು, ಏನು ಇವರು ಡೆಲಿಗೇಷನ್ ಟೀಮಿಂದ ಯಾವುದಾದ್ರೂ ಪಾಸಿಟಿವ್ ಪಾಯಿಂಟ್ಸ್ ಏನಾದರೂ ಇಂಡಿಯಾಗೆ ಸಿಕ್ತು ಅಂದರೆ ಅವರು ತಗೊಳ್ಳೋದು, ನೆಗೆಟಿವ್ ಏನಾದರೂ ಆಯಿತು ಅಂತಂದರೆ ಅದನ್ನು Shashi Tharoor ಅವರ ಮೇಲೆ ಎತ್ತಾಕೋಣ ಅನ್ನುವಂತಹ ಪ್ಲ್ಯಾನ್ ಕೂಡ ಇದ್ರೊಳಗಡೆ ಇರ್ಬೋದೇನೋ ಅಂತ ನಾವು ಡೌಟ್ ಪಡ್ಬೋದು. ಸೊ ಇಷ್ಟೆಲ್ಲ ವಿಚಾರ ಯಾಕೆ ಮಾತಾಡ್ತಿದ್ವಿ ನಾವು, ಯಾಕೆ ಯೋಚಿಸಬೇಕು ನಾವು ಅನ್ನೋದನ್ನು ನೋಡೋದಾದರೆ, ನಮ್ಮ ಸೋ ಕಾಲ್ಡ್ ವಿಶ್ವಗುರು ಮೋದಿಜಿಯವರು ಇಲ್ಲಿ ತನಕ 88 ಬಾರಿ ಫಾರಿನ್ ಟ್ರಿಪ್ಗಳನ್ನು ಹೋಗಿ ಬಂದಿದ್ದಾರೆ. ಸೊ ಲಾಸ್ಟ್ ಟೈಮ್ PM ಆಗಿದ್ದಾಗ ಸರಿಸುಮಾರು 2014 ಕೋಟಿ ರೂಪಾಯಿಗಳು ಇವರ ಫಾರಿನ್ ಟ್ರಿಪ್ಗೆ ಖರ್ಚಾಗಿರುವಂಥದ್ದು. ತುಂಬ ಇಂಪಾರ್ಟೆಂಟ್ ವಿಚಾರ ಇದು. ಇದೆಲ್ಲ ಯಾರ ದುಡ್ಡು? ಇಷ್ಟೆಲ್ಲ ಖರ್ಚು ಮಾಡಿ ರೌಂಡ್ ಟ್ರಿಪ್ ಹೊಡೆದಿದ್ರಿಂದ ಇಂಡಿಯಾಗೆ ಸಿಕ್ಕಿದ್ದೇನು? ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಇದೇ ಈಗ ಇರುವಂತಹ ಮೇಜರ್ ಪ್ರಶ್ನೆ ಅಂತಲೇ ನಾವು ತಿಳ್ಕೊಳ್ಬೇಕು. ಮತ್ತು ರಾಹುಲ್ ಗಾಂಧಿ ಅವರು ಕೇಳಿದ್ದು ಕೂಡ ಇದೇ ರೀತಿಯಾದಂಥ ಪ್ರಶ್ನೆಗಳನ್ನೇ. ಪೆಹಲ್ಗಾಮ್ ವಿಚಾರದಲ್ಲಿ ಒಂದೇ ಒಂದು ದೇಶ ನಮ್ಮ ಜೊತೆ ಓಪನ್ ಆಗಿ ನಿಂತಿಲ್ವಲ್ಲ ಯಾಕೆ? ಇಷ್ಟೇ ಅಲ್ಲದೆ ಪಾಕಿಸ್ತಾನದ ಜೊತೆ ಇಂಡಿಯಾವನ್ನು ಯಾಕೆ ಹೋಲಿಕೆ ಮಾಡಲಾಗ್ತಾ ಇದೆ ಅನ್ನುವಂತಹ ಪ್ರಶ್ನೆಯನ್ನು ಇವರು ಸೀರಿಯಸ್ ಆಗಿ ಕೇಳಿದ್ದಾರೆ. ಸೀರಿಯಸ್ ಆಗಿ ಒಂದು ಯೋಚನೆ ಮಾಡಿ ಹೇಳಿ ನೀವೆಲ್ಲರೂ ಸಹ, ಇಂಡಿಯಾ ಲೆವೆಲ್ಗೆ ಪಾಕಿಸ್ತಾನ ಅನ್ನುವಂತಹ ದೇಶ ಇದೆಯಾ? ಅಥವಾ ಈ ಹಿಂದೆ ಯಾವತ್ತಾದರೂ ಒಂದು ದಿನನಾದರೂ ಒಂದು ಕ್ಷಣನಾದರೂ ಇತ್ತಾ? ಒಂದೇ ಒಂದು ಗಂಟೆ ಕೂಡ ಅವರು ನಮ್ಮ ಲೆವೆಲ್ಲಿಗೆ ಅವರು ಇದ್ದಂತಹ ಇತಿಹಾಸವೇ ಇಲ್ಲ. ಅಂಥದ್ರಲ್ಲಿ ಇಂಡಿಯಾವನ್ನು ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡಿ ಮಾತನಾಡ್ತಾ ಇದ್ದಾರೆ. ಈ ಎಲ್ಲ ಘಟನೆಗಳಿಗೆ ಪಾಕಿಸ್ತಾನ ಮೇಜರ್ ಆಗಿರುವಂತಹ ಕಾರಣ, ಮತ್ತು ಅದೊಂದು ಟೆರರಿಸಮ್ನ ಹಬ್ಬ, ಮತ್ತು ಅವುಗಳನ್ನು ಮಡಿಲಲ್ಲಿಟ್ಕೊಂಡು ಸಾಕ್ತಾ ಇದೆ. ಇದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಇದಕ್ಕೆ ಡೆಲಿಗೇಷನ್ ಅನ್ನುವಂತಹ ಟೀಮನ್ನು ಕಟ್ಟಿ ಪ್ರಪಂಚಕ್ಕೆ ಹೇಳ್ಕೊಂಡು ಬನ್ನಿ ಅಂತ ತಮಟೆ ಹೊಡೆಸುವಂಥ ಅವಶ್ಯಕತೆ ಏನಿದೆ? ಪ್ರಪಂಚಕ್ಕೆ ಗೊತ್ತಿಲ್ವಾ ಪಾಕಿಸ್ತಾನ ಎಂಥದ್ದು ಅಂಥೇಳಿ? ಬಟ್ ಆದರೂ ಪಾಕಿಸ್ತಾನ ಮತ್ತು ಇಂಡಿಯಾ ಅಂತ ಶುರು ಮಾಡಿ, ಪಾಕಿಸ್ತಾನ ಮತ್ತು ಇಂಡಿಯಾ ಅಂತ ಶುರು ಮಾಡಿ ಇಬ್ಬರೂ ಕೂತ್ಕೊಂಡು ಮಾತಾಡಿ ಅನ್ನೋ ಲೆವೆಲ್ಗೆ ಈಗ ನಮ್ಮ ದೇಶ ಬಂದಿರುವಂಥದ್ದು. ಅಂದರೆ ಇಬ್ಬರು ಕೂತ್ಕೊಂಡು ಮಾತಾಡಿ ಅಂದರೆ ಇಬ್ಬರು ಲೆವೆಲ್ಗೂ ಒಂದೇ ಅನ್ನೋ ರೀತಿ ಈಗ ಪ್ರೊಜೆಕ್ಟ್ ಆಗಿರುವಂಥದ್ದು. ಇದೇ ರೀತಿ ಅಮೇರಿಕಾ ಮೆಕ್ಸಿಕೋ ವಿಚಾರದಲ್ಲಿ ಮೋದಿ ಏನಾದರೂ ಮಾತನಾಡಿದರೆ ಏನಾಗ್ತಿತ್ತು? ಪಾಪಾನೆ ವಾರ್ ರುಕ್ವಾದಿಯ ಪಾಪ ಅನ್ನೋ ಒಂದು ಆ್ಯಡ್ ಬಂದಿತ್ತಲ್ಲ,
मोदी जी हमें घर ले आएंगे। वॉर रुकवा दी पापा, वॉर रुकवा दी पापा।
ಆ ಥರ ಏನಾದರೂ ಜನ ಮೆಕ್ಸಿಕೋ ಅಮೇರಿಕಾ ವಿಚಾರದಲ್ಲಿ ಮಾತನಾಡಿದರೆ ಮೇ ತೆರ ಪಾಪಾಕ ಬಾಪು ಹೋ ಅನ್ನುವಂಥ ಮಾತನ್ನು ಇದೇ ಟ್ರಂಪ್ ಮಾತನಾಡ್ತಾ ಇದ್ದ. ಅವರೇ ಪ್ರಶ್ನೆಯನ್ನು ಮಾಡ್ತಿದ್ರು, ನಮ್ಮನ್ನು ನೀವು ಮೆಕ್ಸಿಕೋ ಜೊತೆ ಯಾಕೆ ಹೋಲಿಕೆ ಮಾಡ್ತಾ ಇದ್ರಿ, ಹೋಲಿಕೆ ಮಾಡ್ಬೋದಾ ಅಂತೆಲ್ಲ ಅವರು ಪ್ರಶ್ನೆಯನ್ನು ನಮಗೆ ಕೇಳ್ತಾ ಇದ್ರು. ಯಾಕಂದರೆ ಅಮೇರಿಕಾಗೂ ಮೆಕ್ಸಿಕೋಗೂ ಹೋಲಿಕೆ ಮಾಡುವುದಕ್ಕೆ ಸಾಧ್ಯನೇ ಇಲ್ಲ. ಸೇಮ್ ಆ್ಯಸ್ it is ನಮ್ಮ ದೇಶಕ್ಕೂ ಪಾಕಿಸ್ತಾನಕ್ಕೂ ಹೋಲಿಕೆ ಅನ್ನೋದು ಸಾಧ್ಯನೇ ಇಲ್ಲ. ಈ ಒಂದು ವಿಚಾರವನ್ನು ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿದೆ.
ವಿಶ್ವಗುರು ಬಗ್ಗೆ ಮಾತನಾಡ್ತೀವಿ, 5 ಟ್ರಿಲಿಯನ್ ಎಕಾನಮಿ ಬಗ್ಗೆ ಮಾತನಾಡ್ತೀವಿ, ಪ್ರಪಂಚ ಭಾರತವನ್ನು ನೋಡ್ತಿದೆ ಅಂತ ಮಾತನಾಡ್ತೀವಿ, ಇಂಡಿಯಾ ಕಂಡ್ರೆ ಕುಚ್ ಕುಚ್ ಹೋತಾ ಹೈ ಅಂತನ್ನುತ್ತೆ ಪ್ರಪಂಚ ಅಂತ ಮಾತನಾಡ್ತೀವಿ. ಪೆಹಲ್ಗಾಮ್ ಘಟನೆ ಆದಾಗ ಇಸ್ರೇಲ್ ಒಂದನ್ನು ಬಿಟ್ಟು ಬೇರೆ ಯಾವುದೇ ದೇಶ ಓಪನ್ ಆಗಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಂಥ ಒಂದೇ ಒಂದು ಸುದ್ದಿ ನಮ್ಮ ಕಣ್ಣು ಮುಂದೆ ಕಾಣಲಿಲ್ಲ. ಮೋದಿ ಹೋಗಿ ಬಂದ ಕಡೆಗೆಲ್ಲ ಕಿಸ್ ಕೊಟ್ಟಿದ್ದೇನು, ತಪ್ಕೊಂಡಿದ್ದೇನು, ತಪ್ಕೊಂಡಿದ್ದೆ ತಪ್ಕೊಂಡಿದ್ದು, ಕಿಸ್ ಹೊಡೆದಿದ್ದು ಹೊಡೆದಿದ್ದೆ, ಬಟ್ ರಿಸಲ್ಟ್ ಮಾತ್ರ ಝೀರೋ. ದೇಶ ಪ್ರೇಮ ಇದ್ದವರಿಗೆ ಇದೆಲ್ಲವೂ ಸಹ ಅರ್ಥವಾಗುತ್ತೆ. ದೇಶಭಕ್ತಿ ಅಂತ RSS ಭಕ್ತಿಯನ್ನು ತಬ್ಕೊಂಡಿರೋರಿಗೆ, ಅಂಟಿಸ್ಕೊಂಡಿರೋರಿಗೆ ಇದು ಯಾವುದೇ ರೀತಿಯೂ ಕೂಡ ಈ ಎಲ್ಲ ಪ್ರಶ್ನೆಗಳು ಅರ್ಥವಾಗಲ್ಲ. ಸ್ನೇಹಿತರೆ, ಇಲ್ಲಿ ತನಕ ನೀವು ಈ ವಿಡಿಯೋನ ನೋಡ್ತಾ ಬಂದಿದ್ದೀರ ಅಂದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀವಿ. ಹಾಗೆ ರೆಡ್ ಬಟನ್ ಕ್ಲಿಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಮತ್ತು ಚೂರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. ಈಗೊಂದು ನ್ಯೂಸ್ ಹರಿದಾಡ್ತಾ ಇದೆ, ಇದೇ ದೇಶಭಕ್ತಿಯನ್ನು ತುಂಬಿಕೊಂಡಿರೋದ್ರಿಂದ ಆರ್ಥಿಕ ಪ್ರಗತಿ ಅನ್ನುವಂಥದ್ದು ನಾಗಾಲೋಟ ಅಂತೆ. ನೈಟ್ 4-4 ಲೋಟ ಏರಿಸುವಂಥ ಜನ ಒಂಚೂರು ಇದನ್ನು ಗಮನಿಸಬೇಕು. ಇಂಡಿಯಾದ ತಲಾದಾಯ ಮತ್ತು ಜಪಾನ್ನ ತಲಾದಾಯ ಎಷ್ಟಿದೆ ಅನ್ನುವಂಥದ್ದನ್ನು ನೀವು ಸ್ವಲ್ಪ ಕಣ್ಣು ಬಿಟ್ಟು ನೋಡಬೇಕು. ಮೋದಿ ದೇಶ ವಿದೇಶಗಳ ಸುತ್ತಿದ್ದನ್ನೇ ಎಂಜಾಯ್ ಮಾಡ್ತಿರೋರು ಈ ರಿಯಾಲಿಟಿಗಳನ್ನು ಚೆಕ್ ಮಾಡೋದನ್ನು ಕೂಡ ಇವರು ಸಣ್ಣದಾಗಿ ಎಲ್ಲೋ ಮರ್ತೋಗ್ಬಿಡ್ತಾರೆ. ಮರ್ತೋದ್ರು ಅಂತಲೇ ಅಂದ್ಕೊಳ್ಳಿ. ಮರ್ತೋದ್ರು ಅನ್ನೋದಕ್ಕಿಂತಲೂ ಕೂಡ ಈ ಟಿವಿಲಿ ಕೂತು ನಾಯಿಗಳಂತೆ ಬೊಗಳ್ತಾರ, ಅರ್ಚಾಡ್ತಾರಲ್ಲ, ಅವರು ಸಹ ಈ ಒಂದು ಮರೆಸುವಂಥ ಕೆಲಸಗಳನ್ನು ಮಾಡ್ತಾನೆ ಬಂದಿದ್ದಾರೆ. ಈ ಹಿಂದೆ ಕೂಡ ಈ ಮುಂದೆ ಕೂಡ ಮಾಡ್ತಾನೆ ಇರ್ತಾರೆ ಅವರು. ಮೋದಿಜಿಯವರು ಏನು ಫಾರಿನ್ ಟ್ರಿಪ್ಗಳನ್ನು ಹೋಗಿ ಬಂದ್ರಲ್ವ, ಹೋಗಿ ಬಂದು ದೇಶಕ್ಕೆ ಏನು ತಂದೆ ಗುರುವೆ ಅಂತ ಕೇಳಬೇಕಿತ್ತು. ಏನು ಇದೇ ಮೀಡಿಯಾಗಳು ಆಗ ಏನಾದರೂ ತಂದಿದ್ದಿದ್ರೆ ಈಗ ಇದೆಲ್ಲ ಮಾತನಾಡುವಂಥ ಅವಶ್ಯಕತೆ ಇರ್ತಾ ಇರಲಿಲ್ಲ. ಮೋದಿ ಯಾರ್ಯಾರಿಗೆ ಏನೇನು ತಂದು ಕೊಟ್ಟರು ಅವರು ಕೂಡ ಈಗ ಏನೂ ಕೂಡ ಮಾತಾಡ್ತಾ ಇಲ್ಲ. ಈಗ ಇದೇ ದಾರಿಲಿ ಡೆಲಿಗೇಷನ್ ಟೀಮ್ ದೇಶಕ್ಕೆ ಏನು ಮಾಡುತ್ತೆ ಅನ್ನೋದನ್ನು ನಾವು ಪ್ರಶ್ನೆಯನ್ನು ಮಾಡಬೇಕಾಗಿರುವಂಥದ್ದು. ಅವರ ಮೇಲೆ ಯಾವ ರೀತಿ ನಿರೀಕ್ಷೆನ ಇಟ್ಕೋಬೋದು ಅನ್ನೋದನ್ನು ನಾವೀಗ ಪ್ರಶ್ನೆ ಮಾಡಬೇಕಾಗಿರುವಂಥದ್ದು. ಇವರು ಮೀಟ್ ಮಾಡಿದಂತಹ ದೇಶಗಳು ನಮಗೇನಾದರೂ ಅಶೂರೆನ್ಸನ್ನು ಕೊಡ್ತಾವ, ನಮ್ಮ ಜೊತೆ ನಿಲ್ತೀವಿ ಅಂತ ಪ್ರಪಂಚಕ್ಕೆ ಸಾರಿ ಹೇಳ್ತಾವ? ಇದೆಲ್ಲಾದರೂ ಹೋಗಲಿ, ಪಾಕಿಸ್ತಾನ ನೀ ಮಾಡಿದ ಸರಿ ಇಲ್ಲ ಕಣಯ್ಯ ಅಂತ ಅವ್ರಿಗೇನಾದರೂ ಬುದ್ಧಿಯನ್ನು ಹೇಳ್ತಾರ? ಏನು ಮಾಡ್ತಾರೆ ಅನ್ನುವಂಥ ಪ್ರಶ್ನೆಗಳನ್ನು ನಮ್ಮ ಮುಂದೆ ಇಟ್ಕೊಂಡು ಈಗ ಏನು ಸರ್ಕಾರಕ್ಕೆ ತಿಳಿಸ್ಬೇಕಾಗಿದೆ. ಇದನ್ನು ಜನಕ್ಕೆ ತಿಳಿಸುವಂಥ ಜವಾಬ್ದಾರಿ ಕೂಡ ಸರ್ಕಾರಕ್ಕೆ ಇದೆ. ಏನು ಈ ಡೆಲಿಗೇಷನ್ ಟೀಮ್ ಏನೇನೆಲ್ಲ ಮಾಡ್ಕೊಂಡು ಬರುತ್ತೆ ಅನ್ನುವಂಥದ್ದು. ಯಾವಾಗ ನೋಡಿದ್ರು ಅಡ್ವರ್ಟೈಸ್ಮೆಂಟ್ ಬ್ಯಾನರ್ಗಳನ್ನು ಜನಕ್ಕೆ ತೋರಿಸ್ಕೊಂಡು ಯಾಮಾರಿಸೋದೇ ಇವರ ಜಾಯಮಾನ ಆಗೋಗಿದೆ. ಇವ್ರು ಕಟ್ಟುವಂಥ ಬ್ಯಾನರ್ಗಳು ಕೂಡ ಹಿಂದೆ ಇರೋ ಸ್ಲಮ್ಗಳನ್ನು ಮುಚ್ಚಾಕ್ತಿದ್ದಾವೆ. ಇದು ಈ BJP ಸರ್ಕಾರದ ಬಹಳ ದೊಡ್ಡ ಮಟ್ಟದ ಒಂದು ಅಚೀವ್ಮೆಂಟ್ ಅಂತ ಹೇಳಬೇಕಾಗಿರುವಂಥದ್ದು. ಪಾಕಿಸ್ತಾನ ಅನ್ನುವಂತಹ ದೇಶ ಭಯೋತ್ಪಾದನೆಯನ್ನು ಹುಟ್ಟಾಕುವಂಥ ಫ್ಯಾಕ್ಟ್ರಿ ಥರ ಟರ್ನ್ ಆಗಿ ಮಾಡಬಾರ್ದ ಅನಾಚಾರಗಳನ್ನೆಲ್ಲ ಮಾಡ್ತಾ ಬಂದಿದೆ. ಮತ್ತೆ ಇದು ಬೇರೆ ದೇಶದವರಿಗೆ ಕೇಡು ಮಾಡೋದಿರಲಿ, ಈ ಕಿತ್ತೋದ ಪಾಕಿಸ್ತಾನಕ್ಕೆ ಇದೇ ಪಾಕಿಸ್ತಾನಕ್ಕೆ ಇದು ಎಫೆಕ್ಟ್ ಆಗೋದು ಜಾಸ್ತಿ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿರುವಂಥದ್ದು. ಪಾಕಿಸ್ತಾನದ ಸ್ಟೂಡೆಂಟ್ಸ್ ಬೇರೆ ದೇಶಗಳಿಗೆ ಸ್ಟಡೀಸ್ಗೆ ಅಂತ ಹೋದರೆ ಪಾಪ ಅವರನ್ನು ನಂಬೋದಕ್ಕೂ ಕೂಡ ಅಲ್ಲಿರ್ತಕ್ಕಂಥ ಜನ ಹಿಂದೆ ಮುಂದೆ ನೋಡ್ತಾರೆ. ಇದು ಪಾಕಿಸ್ತಾನ ಪಡ್ಕೊಂಡಿರುವಂಥ ಯೋಗ್ಯತೆ ಅಂತಲೇ ನಾವು ಹೇಳ್ಬೋದು. ಇವನ್ನೆಲ್ಲವನ್ನು ಜಗತ್ತಿಗೆ ಎಕ್ಸ್ಪೋಸ್ ಮಾಡುವಂಥದ್ದು ಅನಿವಾರ್ಯ ಕೂಡ ಈಗಿರುವಂಥದ್ದು. ಬಟ್ ಇದೆಲ್ಲ ಮಾಡ್ತೀವಿ ಅಂತ ಹೋಗೋದಕ್ಕೂ ಮುಂಚೆ ಸ್ಪೆಷಲ್ ಪಾರ್ಲಿಮೆಂಟ್ ಸೆಷನ್ ಒಂದನ್ನು ಕರೆದು ಏನು ನಮ್ಮ ಇಂಡಿಯಾದಲ್ಲಿ ನಮ್ಮ ಜೊತೆ ಚರ್ಚೆ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ನಮ್ಮ ಸರ್ಕಾರಕ್ಕೆ ಇಲ್ಲ ಅಂದರೆ ಹೇಗೆ? ಜನಕ್ಕೆ ಇದ್ರ ಬಗ್ಗೆ ತಿಳ್ಕೊಳ್ಳೋ ಅಂಥ ರೈಟ್ಸ್ ಇರಲ್ವಾ? ಇದೆಯಾ ಇಲ್ವಾ ನೀವೇ ಹೇಳಿ. ಇಂಥದ್ದೇನಾದರೂ ಕೇಳಿಬಿಟ್ರೆ ನೀವು ದೇಶದ್ರೋಹಿಗಳು ಆಗ್ಬಿಡ್ತೀರಿ. ಮತ್ತು ಇನ್ನೊಂದು ವಿಚಾರ, ಈ ಹಿಂದೆ ಸುಮಾರು ಬಾರಿ ಸೀಸ್ ಫೈರ್ ಆಗಿದೆ. ಏನು ಇಂಡಿಯಾ ಮತ್ತು ಪಾಕಿಸ್ತಾನ ಮಧ್ಯೆ ಏನು ವಾರಗಳು ನಡೆದಾಗ 3 ಯುದ್ಧಗಳನ್ನು ಮಾಡಿದ್ವಿ. ಆಗಲೂ ಕೂಡ ಯುದ್ಧ ವಿರಾಮಗಳನ್ನು ತಗೊಂಡಿದ್ವಿ. ಬಟ್ ಯಾವಾಗ ಯಾವಾಗ ಯುದ್ಧ ವಿರಾಮಗಳನ್ನು ತಗೊಂಡಿದ್ವೋ ಅದನ್ನೆಲ್ಲ ಹೊಡೆದಾಕಿದ್ದು ಇದೇ ಪಾಕಿಸ್ತಾನ. ಇತ್ತೀಚೆಗೆ ಸೀಸ್ ಫೈರ್ ಆದಮೇಲೂ ಕೂಡ ಬುಲೆಟ್ ಸೌಂಡ್ಗಳನ್ನು ಇದೇ ಪಾಕಿಸ್ತಾನ ನಮಗೆ ಕೇಳಿಸಿತ್ತು. ಇದು ಪಾಕಿಸ್ತಾನದ ವ್ಯಕ್ತಿತ್ವ ಅಂದರೆ. ಈಗಿದ್ರೂ ಕೂಡ ನಮ್ಮ ಸುತ್ತಮುತ್ತ ಇರುವಂಥ ದೇಶಗಳೇನಿದ್ದಾವೋ ಅವುಗಳಲ್ಲಿ ಒಂದೇ ಒಂದು ದೇಶ ಕೂಡ ನಮ್ಮ ಜೊತೆ ನಿಂತಿಲ್ಲ. ನೇಪಾಳಕ್ಕೆ ಆರ್ಥಿಕ ಸಹಾಯವನ್ನು ಮಾಡ್ತೀವಿ ಅಂತ ನೇಪಾಳ ಕೂಡ ನಮ್ಮ ಜೊತೆ ನಿಲ್ಲಿಲ್ಲ. ಅವ್ರು ಏನು ಮಾಡ್ತಾರೋ ಬಿಡ್ತಾರೋ, ಬಟ್ ಓಪನ್ ಆಗಿ ಒಂದು ಸ್ಟೇಟ್ಮೆಂಟನ್ನು ಕೊಡಲಿಲ್ಲ ಅಂದರೆ ಹೇಗೆ ಹೇಳಿ? ಜಸ್ಟ್ ಯೋಚನೆ ಮಾಡಿ, ವಿಶ್ವಗುರು ಯಾವ ಮಟ್ಟಕ್ಕಿದೆ ಅನ್ನುವಂಥದ್ದು ನಿಮಗೆ ಅರ್ಥವಾಗುತ್ತೆ. ಪಾಕಿಸ್ತಾನದ ಜೊತೆ ಚೈನಾ ನಿಂತ್ಕೊಂಡಿದೆ. ಈ ಚೈನಾ ಜೊತೆಗೆ ಇಂಡಿಯಾದ ಸುತ್ತ ಇರುವಂಥ ಸಣ್ಣ ಪುಟ್ಟ ದೇಶಗಳೇನಿದ್ದಾವೆ ಅವುಗಳೆಲ್ಲವೂ ಸಹ ಅವ್ರ ಜೊತೆ ನಿಂತಿದ್ದಾರೆ. ಸೊ ಚೈನಾನ ಎದುರಾಕೊಳ್ಳುವಂಥ ತಾಕತ್ತು ಈ ಪುಟ್ಟ ಪುಟ್ಟ ದೇಶಗಳಿಗೆ ಇಲ್ಲ. ಈತ ಇಂಡಿಯಾವನ್ನು ಬೆಂಬಲಿಸಿದ್ರೆ ಚೈನಾ ಗುರ್ರಂತೆ ಅನ್ನುವಂಥ ಟೆನ್ಷನ್ ಕೂಡ ಇವ್ರಿಗಿರ್ಬೋದು. ಹಾಗಾಗಿ ಇವರು ತೆಪ್ಪಗೆ ಇದ್ದಾರೆ. ಮತ್ತು ತೆಪ್ಪಗೆ ಇದ್ದರೂ ಕೂಡ ಇಲ್ಲಿ ನಾವು ಯೋಚನೆ ಮಾಡಬೇಕಿರೋದು ಏನಪ್ಪ ಅಂದರೆ, ನಾವು ನಮ್ಮ ಸುತ್ತಮುತ್ತ ಇರುವಂಥ ದೇಶಗಳ ಜೊತೆ ಹೇಗೆ ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ ಅನ್ನುವಂಥದ್ದು. ನಮ್ಮನ್ನು ನೇಪಾಳ ನಂಬಲ್ಲ, ಮಯನ್ಮಾರ್ ನಂಬಲ್ಲ, ಶ್ರೀಲಂಕಾ ನಂಬಲ್ಲ, ಬಾಂಗ್ಲಾದೇಶ ಕೂಡ ನಂಬಲ್ಲ. ಇಷ್ಟಿದ್ರೂ ಮೋದಿ ಟೂರ್ ಹೊಡೆಯೋದನ್ನು ಮಾತ್ರ ಬಿಟ್ಟಿಲ್ಲ. ಆ ಟೂರ್ ಹೋಗಿ ಬಂದಿದ್ರಿಂದ ದೇಶಕ್ಕೆ ಹತ್ತೇ ಹತ್ತು ಪೈಸೆ ಪ್ರಯೋಜನ ಇಲ್ಲ ಅಂತ ಓಪನ್ ಆಗಿ ಹೇಳ್ಬೋದು ನಾವು. ಈ ಎಲ್ಲ ಸಣ್ಣ ಪುಟ್ಟ ದೇಶಗಳೇನಿದ್ದಾವೆ ಅವುಗಳು ನಮ್ಮಲ್ಲಿ ಒಂದು ಹೆಜ್ಜೆ, ಚೈನಾದ ಜೊತೆ ಒಂದು ಹೆಜ್ಜೆಯನ್ನು ಇಟ್ಕೊಂಡಿದ್ದಾರೆ. ನಮ್ಮಲ್ಲಿರೋ ಹೆಜ್ಜೆ ತೆಗೆದ್ರೂ ಚೈನಾ ಜೊತೆಗಿನ ಸಂಬಂಧ ಕಳ್ಕೊಳ್ಳೋಕ್ಕೆ ಅವರು ಇಷ್ಟಪಡಲ್ಲ. ನಮ್ಮ ವಿದೇಶಾಂಗ ಸಚಿವರಾದಂತಹ ಒಬ್ಬ ವ್ಯಕ್ತಿ ಇದ್ದಾರಲ್ಲ, ಜೈಶಂಕರ್ ಅವರು, ಪೋಕಿರಿ ಸಿನಿಮಾದ ಅಲ್ಲಿನ ಒಂದು ಡೈಲಾಗ್ ಇದೆಯಲ್ಲ, ಆ ಥರ ಕೆಲಸ ಮಾಡ್ಕೊಂಡಿರೋ ಥರ ಕಾಣ್ತಾ ಇದೆ.
తిన్నామా పడుకున్నామా తెల్లారిందా, అందరూ ఇదే కాన్సెప్ట్తో బతుకుతున్నారు.
ಇವರನ್ನೆಲ್ಲ ಏನು ಮಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಬೇಕು ಬೇಡವೋ, ಜಸ್ಟ್ ನೀವೇ ಯೋಚನೆ ಮಾಡಿ ಹೇಳಿ, ನೀವೇ ಕಮೆಂಟ್ ಮಾಡಿ ತಿಳಿಸಿ. ಈಗಲೇ ನಮ್ಮ ಪಕ್ಕದ ದೇಶಗಳು ನಮ್ಮ ಜೊತೆ ನಿಂತಿಲ್ಲ. ಅಕಸ್ಮಾತಾಗಿ ಒಂದು ಯುದ್ಧ ನಡೆದೇ ಹೋಯಿತು ಅಂತ ಇಟ್ಕೊಳ್ಳಿ, ಈ ದೇಶಗಳೇನಿದ್ದಾವೆ ನಮ್ಮ ಜೊತೆ ನಿಲ್ಲತ್ತಾ?
ಪಾಕಿಸ್ತಾನದ ಜೊತೆ ಒಂದು ಸಣ್ಣ ಘರ್ಷಣೆ ಆಗಿದ್ದಕ್ಕೆ ಯಾವ ದೇಶಗಳು ಕೂಡ ನಮ್ಮ ಜೊತೆ ನಿಂತಿಲ್ಲ ಅಂದರೆ, ಚೈನಾ ಜೊತೆ ಏನಾದರೂ ಯುದ್ಧ ಆದರೆ ಯಾರು ನಮ್ಮ ಜೊತೆ ನಿಲ್ತಾರೆ? ಅಟ್ಲೀಸ್ಟ್ ಇಂತಿಂಥವರು ನಿಲ್ಬೋದಪ್ಪ ಅಂತ ಹೇಳ್ಕೊಳಕ್ಕಾದ್ರೂ ಒಂದಷ್ಟು ರಾಷ್ಟ್ರಗಳು ಬೇಡವಾ? ಸಿಂಧೂರ ಕೊಡ್ತಾರಂತೆ. ಯಾವ ಸೌಭಾಗ್ಯಕ್ಕೆ ಕೇಂದ್ರ ಸರ್ಕಾರ ಸಿಂಧೂರವನ್ನು ಕೊಡ್ತಾ ಇರುವಂಥದ್ದು? ಸಾರ್ಕ್ ಮತ್ತು ಬಿಮ್ಸ್ಟೆಕ್ ಇದರಲ್ಲಿರುವಂತಹ ದೇಶಗಳು ಏನಿದಾವೆ, ಇವರೆಲ್ಲ ನಮ್ಮ ಸುತ್ತಮುತ್ತ ಇರುವಂತಹ ದೇಶಗಳು. ಈ ಕಮಿಟಿ ಏನು ಮಾಡ್ತಿದೆ ಅನ್ನುವಂಥ ಪ್ರಶ್ನೆ ಕೂಡ ನಾವಿಲ್ಲಿ ಕೇಳಬೇಕಾಗತ್ತೆ. ಇವರ ಜೊತೆ ನಮ್ಮ ಇಂಡಿಯಾ ಏನು ಮಾಡ್ತಾ ಇದೆ, ಇದನ್ನೆಲ್ಲ ಜನಕ್ಕೆ ಕೇಂದ್ರ ಸರ್ಕಾರ ತಿಳಿಸ್ಬೇಕಲ್ವ, ನಾವು ಇಂಥ ಇಂಥ ಕೆಲಸಗಳನ್ನು ಇವ್ರ ಜೊತೆ ಮಾಡ್ತಿದ್ವಿ ಅಂತ. ರಾಹುಲ್ ಗಾಂಧಿ ಈ ಎಲ್ಲ ಪ್ರಶ್ನೆಗಳನ್ನು ಕೇಳಿದರು. ಇದಕ್ಕೆ ರಿಲೇಟೆಡ್ ಆಗಿರುವಂಥ ಪ್ರಶ್ನೆಗಳನ್ನೇ ಅವರು ಸಹ ಎತ್ತಿದ್ರು. ಮತ್ತು ಎಕ್ಸೈಟ್ಮೆಂಟಲ್ಲಿ ಒಂದು ಬಂಡಲ್ ಪ್ರಶ್ನೆಗಳು ಕೂಡ ಬಂದುಬಿಡುತ್ತೆ, ಅಂಥ ಮಾತುಗಳನ್ನು ಕೂಡ ಕೇಳಿದರು. ಅಂಥದ್ದೊಂದು ಮಾತು ರಾಹುಲ್ ಗಾಂಧಿಯವರ ಬಾಯಿಂದ ಬಂತು. ಜೈಶಂಕರ್, ಪಾಕಿಸ್ತಾನಕ್ಕೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ, ನಿಮ್ಮ ಸೈನ್ಯದ ಮೇಲೆ ಅಟ್ಯಾಕ್ ಮಾಡಲ್ಲ, ನಾವು ಭಯೋತ್ಪಾದಕ ನೆಲೆಗಳು ಅಂತ ಏನಿದಾವೋ ಅವುಗಳ ಮೇಲೆ ಮಾತ್ರ ಅಟ್ಯಾಕ್ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ರು. ನಾವು ಅವ್ರಿಗೊಂದು ಮಾಹಿತಿ ಕೊಟ್ಟಿದ್ದೀವಿ ಅನ್ನುವಂಥ ಮಾತನ್ನು. ಅದಕ್ಕೆ ರಾಹುಲ್ ಗಾಂಧಿಯವರು, ನೀವು ಹೇಗೆ ಮಾಹಿತಿಯನ್ನು ಕೊಡ್ತೀರಿ, ಮೊದಲೇ ಅವರಿಗೆ ಮಾಹಿತಿಯನ್ನು ಕೊಟ್ಟು ಅಟ್ಯಾಕ್ ಮಾಡೋಕ್ಕೆ ಬರ್ತಿದ್ದೀವಿ ಜೋಪಾನ ಹೀಗೆಲ್ಲ ಹೇಳ್ತಾರಾ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದರು. ಆ್ಯಕ್ಚುಲಿ ಅಲ್ಲಿ ಪ್ರಶ್ನೆ ಇದ್ದಿದ್ದು ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ಮಾಡೋದೇ ವಿನಃ ಪಾಕಿಸ್ತಾನದ ಆರ್ಮಿ ಮೇಲೆ ನಾವು ದಾಳಿ ಮಾಡಲ್ಲ ಅನ್ನುವಂಥ ಪಾಯಿಂಟ್. ರಾಗ ಕೂಡ ಕೆಲವೊಂದು ಟೈಮ್ ಎಚ್ಚರಿಕೆಯಿಂದ ಮಾತನಾಡಬೇಕಾಗುತ್ತೆ. ಅಪೋಸಿಷನ್ ಲೀಡರ್ ಆದವರು ಈಶ್ವರಪ್ಪನ ಥರ ಏನೋ ಒಂದು ಮಾತನ್ನು ಹೇಳಿ ಹೋಗ್ಬಿಡುವಂಥ ರೀತಿ ಆಗಬಾರ್ದು. ಇನ್ನು ಡೆಲಿಗೇಷನ್ ಟೀಮ್ ಬಗ್ಗೆ 4 ಸಾಲು ಮಾತನಾಡದೆ ಹೋದರೆ ಕಷ್ಟ. అందరికీ ಮಂಚಿವಾಡು Shashi Tharoor ಅವರು ಅವರ ಹೆಗಲ ಮೇಲೆ ಕೂತ್ಕೊಂಡು ಹೋಗಿರುವಂಥ ಟೀಮ್, ಅಲ್ಲಿ Shashi Tharoor ಅವರು ಏನೇನು ಮಾತನಾಡ್ತಾರೆ ಅನ್ನೋದೇ ನಮ್ಮ ಪಾಯಿಂಟ್ ಅಲ್ವಾ. ಏನು ಮಾತನಾಡಿದ್ರು ಅನ್ನುವಂಥ ಮಾತುಗಳನ್ನು ಒಂದು ಸೆಕೆಂಡ್ ನೋಡ್ಕೊಂಡು ಬರೋಣ ಬನ್ನಿ.
As I say, only to send a message about terror. We are not interested, and we still remain absolutely clear that we are not interested in warfare with Pakistan. We would much rather be left alone to grow our economy and pull our people into the world that they're getting ready for in the 21st century. That the Pakistanis have. Sadly, we may be a status quo power. They are not. They are a revisionist power. They covet territory that India controls, and they want to have it at any price. And if they can't get it through conventional means, they're willing to get it through terrorism. That is not acceptable to us, and that's really the message that we are here to give all of us, all of you in this country and elsewhere.
ನಾವಿನ್ನೂ ಸುಮ್ಮನೆ ಕೂತ್ಕೊಳ್ಳಲ್ಲ ಅನ್ನುವಂಥ ಮಾತನ್ನು ಹೇಳೋಕೆ ನಮ್ಮ Shashi Tharoor ಅವರು ಅಮೇರಿಕಾ ತನಕ ಹೋಗಿದ್ದಾರೆ. ನೀವು ಕುತ್ಕೊಂಡ್ರೆ ಏನು, ನಿಂತ್ಕೊಂಡ್ರೆ ಏನು, ನಮ್ಗೇನ್ರಯ್ಯ ಅಂತ ಅಮೇರಿಕಾದವ್ರು ಏನಾದರೂ ಕೇಳಿದರೆ ಇವ್ರು ಏನನ್ನ ಹೇಳ್ತಾ ಇದ್ರು. ಅಮೇರಿಕಾ ಪಾಕಿಸ್ತಾನದ ಶ್ಯಾಡೋ ಫೈಟರ್ ಅನ್ನುವಂಥದ್ದು ಇಡೀ ಜಗತ್ತಿಗೆ ಗೊತ್ತಿರುವಂಥದ್ದು. ನೀವು ಅಲ್ಲಿ ಹೋಗಿ ಕುತ್ಕೊಂಡು ಪಾಕಿಸ್ತಾನದ ವಿರುದ್ಧ ಮಾತಾಡಿದ್ರೆ ನಮಗೆ ಸಿಗುವಂಥ ಪುಣ್ಯ ಏನು, ನಮಗೆ ಸಿಗುವಂಥ ಏನು ಲಾಭ ಏನು?
ಇದನ್ನು ಯೋಚನೆ ಮಾಡಬೇಕಲ್ವ, ಏನು ಮಾತನಾಡಬೇಕು ಏನು ಮಾತನಾಡಬಾರ್ದು ಅನ್ನೋದನ್ನು ಇಲ್ಲಿ ಮಾತನಾಡ್ಕೊಳ್ಳದೆ ಫ್ಲೈಟ್ ಹತ್ತಿ ಹೋಗಿ ನಮ್ಮ ಟ್ಯಾಕ್ಸ್ ದುಡ್ಡನ್ನು ಇವರು ಎಲ್ಲ ಕಡೆಯೂ ಪೋಲ್ ಮಾಡ್ತಾ ಒಂದು ರೀತಿ ಬರ್ತಿದ್ದಾರೆ ಅಂತ ಅನಿಸುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡುವಂಥ ಮಾತುಗಳನ್ನು ಇವರು ಫಾರಿನ್ನಲ್ಲಿ ಕೂತ್ಕೊಂಡು ಮಾತನಾಡೋದಕ್ಕೆ ಇವರು ಹೋಗಿರುವಂಥದ್ದು. ಇದೆಲ್ಲ ಮಾತುಗಳೇನಿದ್ದಾವೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ಸ್ ಮಾತಾಡ್ತಾರೆ. ಓವೈಸಿ ಕೂಡ ಮಾತನಾಡಿದರೆ, ಏನು ಸೌದಿಯಲ್ಲಿ ಪಾಕಿಸ್ತಾನವನ್ನು ಬೂದಿ ಮಾಡಿದ ಓವೈಸಿ. ಆ್ಯಕ್ಚುಲಿ ಈ ಟೈಟಲ್ ನೋಡಿ ಒಂದಷ್ಟು ಜನ ಒಳಗೆ ಬರಲಿ ಅಂತ ಹಾಕಿದ್ರು ಅಂತ ಅನಿಸುತ್ತೆ. ಓವೈಸಿ ಮಾಡಿದ್ದು ಏನು ಮಾತನಾಡಿದ್ರು ಅವರಲ್ಲಿ, ಇಲ್ಲಿ ಹಿಂದೂ ಮುಸ್ಲಿಂ ಒಗ್ಗಟ್ಟಾಗಿದ್ದೀವಿ ಅಂತ ಅನ್ನುವಂಥ ಮಾತುಗಳನ್ನು ಮಾತನಾಡಿದರು. ಇರಲಿ, ಓವೈಸಿ ಅವರು ಕೂಡ ತಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸಲ್ಲಿ ಮಾತನಾಡ್ಬೋದಂಥ ಮಾತುಗಳನ್ನೇ ಅವರು ಸಹ ಸೌದಿಯಲ್ಲಿ ಮಾತನಾಡಿರುವಂಥದ್ದು. ಅಲ್ಲಿ ಕೂತು ಮಾತಾಡಿದರು, ನಿಂತು ಮಾತಾಡಿದ್ರು, ಅಲ್ಲಿ ಹೋಗಿ ಮಾತಾಡ್ಕೊಂಡು ಬರ್ತಾ ಇದ್ದಾರೆ. ಏನಕ್ಕೆ ಹೋಗಿದ್ದೀವಿ, ಏನು ಮಾತನಾಡ್ತಾ ಇದ್ದೀವಿ, ನಮ್ಮದೇನು ಕೆಲಸ, ನಮಗೇನು ಕೆಲಸ, ಅಟ್ಲೀಸ್ಟ್ ನಾವು ರಿಟರ್ನ್ ಇಂಡಿಯಾಗೆ ಹೋದ್ಮೇಲೆ ಜನಕ್ಕೆ ಏನು ಹೇಳ್ತೀವಿ, ಇದು ಯಾವುದು ಇವರನ್ನು ಕಾಡ್ತಿಲ್ವಲ್ಲ, ಇದು ನಮ್ಮ ಪ್ರಶ್ನೆ ಆಗಿರುವಂಥದ್ದು. ನಮ್ಮ ಪ್ರಶ್ನೆ ಕರೆಕ್ಟಾ ಇಲ್ವಾ ಅನ್ನೋದನ್ನು ದಯವಿಟ್ಟು ನೀವೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಧನ್ಯವಾದಗಳು.